ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತು ತುಂಬ ಈಸಿಯಾಗಿ ಮಾಡುವಂಥ ಒಂದು ಪಲ್ಯದ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಈ ಪಲ್ಯನ ತುಂಬ ಈಸಿಯಾಗಿ ಮಾಡ್ಬೋದು. ಅದು ಅಲ್ಲದೆ ದೋಸೆ, ಚಪಾತಿ, ರೊಟ್ಟಿ ಅಷ್ಟೇ ಯಾಕೆ ಅನ್ನಕ್ಕೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಸೌತೆಕಾಯಿಯಲ್ಲಿ ಅಥವಾ ಮಗೆಕಾಯಿಯಲ್ಲಿ ಅಥವಾ ನಾಟಿ ಮೊಗೆಕಾಯಿಯಲ್ಲಿ ಈ ಮೂರು ಅಥವಾ ಇನ್ನು ಎಕ್ಸ್ಟ್ರಾ ಸಿಗುವಂಥ ಸೌತೆಕಾಯಿ, ಮುಳ್ಳು ಸೌತೆ ಅಥವಾ ಮಾಮೂಲಿ ನಾವು ಹೀಗೆ ತಿನ್ನಲಿಕ್ಕೆ ಯೂಸ್ ಮಾಡ್ತೀವಲ್ಲ ಆ ಸೌತೆ, ಅಥವಾ ಇನ್ನೂ ಸ್ವಲ್ಪ ದೊಡ್ಡ ಸೌತೆಕಾಯಿ ಎಲ್ಲ ಬರುತ್ತಲ್ಲ ಅದರಲ್ಲಿ ಈ ಥರ ಎರಡು ಮೂರು ಥರ ಹಣ್ಣುಗಳಲ್ಲಿ ಈ ರೇ ಪಲ್ಯನ ನೀವು ಟ್ರೈ ಮಾಡ್ಬೋದು. ಹಾಗಾದರೆ ಬನ್ನಿ ಇವತ್ತಿನ ಈಸಿಯಾಗಿ ಮಾಡುವಂಥ ಹವ್ಯಕ ಶೈಲಿಯ ಸೌತೆಕಾಯಿ ಅಥವಾ ಮಗೆಕಾಯಿಯ ಪಲ್ಯ ರೆಸಿಪಿನ ಮಾಡೋಣ. ತುಂಬ ಈಸಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ರುಬ್ಬೋದು ಅಥವಾ ಪೋ ಹುರಿಯೋದು ಏನೂ ಇರೋದಿಲ್ಲ, ತುಂಬ ಈಸಿಯಾಗಿ ಮಾಡುವಂಥದ್ದು. ಬನ್ನಿ ಹಾಗಾದರೆ ಇವತ್ತಿನ ಹವ್ಯಕ ಶೈಲಿಯ ಸೌತೆಕಾಯಿ ಅಥವಾ ಮಗೆಕಾಯಿಯಲ್ಲಿ ಮಾಡುವಂಥ ಗ್ರೇವಿ ಪಲ್ಯ ರೆಸಿಪಿನ ಶುರು ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ರೆಸಿಪಿ ವಿಡಿಯೋಸ್ಗಳಾಗಿರ್ಬೋದು ಅಥವಾ ಹಳೆ ಕಾಲದ ರೆಸಿಪಿ ವಿಡಿಯೋಗಳಾಗಿರ್ಬೋದು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನೀವು ನಾನು ಹಾಕಿದ ಕೂಡಲೇ ರೆಸಿಪೀಸ್ ವಿಡಿಯೋಗಳನ್ನು ನೀವು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತ ಇದ್ದರೆ ನನ್ನ ಚಾನಲಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಅದನ್ನು ನೀವು ಚೆಕ್ ಮಾಡ್ಬೋದು. ಇನ್ನಷ್ಟು ಈಸಿ ಥರದ ಪತ್ರೊಡೆ ಅಥವಾ ತವಾ ಫ್ರೈ ರೆಸಿಪಿಗಳಾಗಿರ್ಬೋದು, ರಸಮ್ ರೆಸಿಪಿಗಳಾಗಿರ್ಬೋದು, ಇವೆಲ್ಲವೂ ಇವೆ. ನೀವು ನೋಡಿ, ಹಾಗೆಯೇ ಅವುಗಳನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಬನ್ನಿ ಇವತ್ತು ನಾ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲೊಂದು ಬಾಣಲಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಸುಮಾರು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸಾಸಿವೆ, ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಹಸಿ ತೆಂಗಿನಕಾಯಿ, ಹಾಗೆ ಟೊಮ್ಯಾಟೊ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಹಸಿ ಮೆಣಸಿನ ಬದಲಾಗಿ ಸ್ವಲ್ಪ ಹಣ್ಣಾಗಿರುವಂಥ ಮೆಣಸನ್ನು ತೊಗೊಂಡಿದ್ದೀನಿ. ನೀವು ಹಸಿ ಮೆಣಸು ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೇನೆ. ಹಾಗೆ ಸಣ್ಣದಾಗಿ ಚೂರು ಸಣ್ಣದಾಗಿ ಕಟ್ ಮಾಡಿರೋಂಥ ಒಂದು ಮಗೆಕಾಯಿನ ತೊಗೊಂಡಿದ್ದೀನಿ, ಅಥವಾ ಸೌತೆಕಾಯಿ ಅಂತಲೂ ಹುರ್ಕೋಬೋದು. ಸೌತೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಮಗೆಕಾಯಿ ಅಥವಾ ಸೌತೆಕಾಯಿ ಎರಡರಲ್ಲೂ ಈ ರೆಸಿಪಿನ ಮಾಡ್ಬೋದು. ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕಿದ್ನಲ್ಲ, ಅದು ಬಿಸಿಯಾಗಿದೆ. ಅದಕ್ಕೆ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಹಣ್ಣಾದ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ.
ಪಟಾಫಟ್ ಅಂತ ಮಾಡುವಂಥ ರೆಸಿಪಿ ಫ್ರೆಂಡ್ಸ್ ಇದು. ಈಗ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಜೊತೆಗೆ ಫ್ರೆಂಡ್ಸ್, ನೀವು ಹಣ್ಣಾಗಿರೋ ಮೆಣಸು ಯೂಸ್ ಮಾಡೋದ್ರಿಂದ ಇದರಲ್ಲಿ ಒಂದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ರುಚಿ ಅನಿಸುತ್ತೆ ನಿಮಗೆ ತಿನ್ನುವಾಗ. ಹಸಿಮೆಣಸು ಬೇಕಿದ್ರೆ ನೀವು ಹಸಿಮೆಣಸು ಹಾಕ್ಬೋದು, ಇಲ್ಲಾಂದರೆ ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೋಬೋದು. ಆದರೆ ಸಂಡಿಗೆ ಮೆಣಸು ಆ ಥರ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಅಥವಾ ಹಣ್ಣಾಗಿರುವಂಥ ಹಸಿ ಮೆಣಸು ಇರುತ್ತಲ್ಲ, ಅದು ಇನ್ನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಅದನ್ನು ಹಾಕ್ಕೊಳ್ಳಿ, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಅದ್ರ ಜೊತೆ ಈಗ ನಾನು ಟೊಮ್ಯಾಟೊ ಕೂಡ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊನ ಹಾಕಿ ಹುರ್ಕೊಳ್ಳೋಣ. ಚೆನ್ನಾಗಿ ಕೈ ಆಡಿಸ್ತಾ ಹುರ್ಕೋಬೇಕು. ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಹುರ್ಕೊಳ್ಳಿ. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು. ದೋಸೆ ಚಪಾತಿಗೆಲ್ಲ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಸುಮಾರು ಆಗ್ತಾ ಬಂತು. ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಸೌತೆಕಾಯಿಯನ್ನು ಹಾಕ್ಕೋತಾ ಇದ್ದೀನಿ. ನೀವು ಸೌತೆಕಾಯಲ್ಲಿ ಕೂಡ ಮಾಡ್ಬೋದು ಅಥವಾ ಮಗೆಕಾಯಲ್ಲಿ ಕೂಡ ಈ ರೆಸಿಪಿನ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಳ್ಳೋಂಥ ರೆಸಿಪಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಸಣ್ಣದಾಗಿ ನೀವು ಇದನ್ನು ಕಟ್ ಮಾಡಿಬಿಟ್ಟು ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಇದು ಚೆನ್ನಾಗಿ ಬೆಂದು ಕರಗದಷ್ಟು ನಿಮಗೆ ಅನ್ನಕ್ಕಾಗಿರ್ಬೋದು ಅಥವಾ ಚಪಾತಿ, ರೋಟಿ, ದೋಸೆಗೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನೀವು ನೀರು ಎಕ್ಸ್ಟ್ರಾ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಸೌತೆಕಾಯಿ ಅಥವಾ ಮಗೆಕಾಯಿ ತೊಗೊಂಡಿರ್ತೀರಲ್ಲ, ಅದರಲ್ಲೇ ನೀರಿನ ಅಂಶ ಹೆಚ್ಚಿರುತ್ತೆ. ಅದೇ ಚೆನ್ನಾಗಿ ನೀರು ಬಿಟ್ಕೊಳ್ಳೋದ್ರಿಂದ ನೀವು ನೀರು ಎಕ್ಸ್ಟ್ರಾ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸ್ಪೂನ್ ಆಗೋಷ್ಟು ಅರ್ಶಿನದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು. ನೀವು ಸ್ವೀಟು ತುಂಬ ಕಡಿಮೆ ತಿಂತೀರಾ ಅನ್ನೋದಾದರೆ, ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೇ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ಒಂದು ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ನಿಮಗೆ ಬೆಲ್ಲ ತುಂಬ ಕಡಿಮೆ ಬೇಕು, ನಾವು ಅಷ್ಟೊಂದು ಸ್ವೀಟ್ ತಿನ್ನಲ್ಲ ಅನ್ನೋರು ಸ್ವಲ್ಪ ಬೆಲ್ಲ ಕಡಿಮೆ ಹಾಕ್ಕೊಳ್ಳಿ, ನಡೆಯುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ ಎಷ್ಟೊಂದು ನೀರು ಬಿಟ್ಕೊಂಡಿದೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಿನ ಜೊತೆಗೆ ಹಸಿ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬೇಕಿದ್ರೆ ನೀವು ಒಂದು ಸಣ್ಣ ಲೋಟದಷ್ಟು ನೀರನ್ನು ಬೇಕಿದ್ದರೆ ಹಾಕೋಬೋದು, ಬೇಕು ಅಂದರೆ. ಇಲ್ಲಾಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಅದಾಗಿ ಸೌತೆಕಾಯಿ ಬಿಟ್ಕೊಳ್ಳೋದ್ರಿಂದ ನೀರು ಅಗತ್ಯ ಇರೋದಿಲ್ಲ. ನೀರೇ ಯೂಸ್ ಮಾಡ್ದೇ ಮಾಡ್ಬೋದು ಈ ರೆಸಿಪಿನ. ಬೇಕು ಅಂದರೆ ನೀವು ಒಂದು ಲೋಟ ಆಗೋಷ್ಟು ನೀರನ್ನ ಹಾಕ್ಕೋಬೋದು. ನಾನು ಇಲ್ಲೊಂದು ಲೋಟ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ನೋಡಿ, ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುದಿಬೇಕು. ಈಗ ಇದಕ್ಕೊಂದು ಮಸಾಲೆ ಪೌಡರ್ನ ಹಾಕ್ತಿದ್ದೀನಿ. ಇದು ಬಂದುಬಿಟ್ಟು ಫ್ರೈಡ್ ರೈಸ್ ಪೌಡರ್. ಯೂಶ್ವಲಿ ಎಲ್ಲ ಅಂಗಡಿಲೂ ನಿಮಗೆ ಸಿಗುತ್ತೆ ಫ್ರೈ ಫ್ರೈಡ್ ರೈಸ್ ಮಾಡುವಂಥ ಪೌಡರ್. ಇದನ್ನೇ ಹಾಕಿದ್ರೆ ಇದರಲ್ಲಿ ಟೇಸ್ಟ್ ತುಂಬಾ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾನು ಇಲ್ಲಿ ಒಂದು ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ. ನಿಮಗೆ ಫ ಇದು ಬೇಡ ಅಂದರೆ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲ ಯೂಸ್ ಮಾಡಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಫ್ರೈಡ್ ರೈಸ್ ಪುಡಿ ಹಾಕೋದ್ರಿಂದ ಅದರಲ್ಲಿರೋ ಒಂಥರ ರುಚಿ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಈ ಥರ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಏನು ಇದರಲ್ಲಿ ನೀರು ಕಾಣಿಸ್ತಿದೆಯಲ್ಲ, ಈ ನೀರು ಪೂರ್ತಿಯಾಗಿ ಇಂಗಬೇಕು. ಅಂದರೆ ಆ ನಾವು ಹಾಕಿರುವಂಥ ಮಸಾಲೆ ಪೌಡರ್ ಚೆನ್ನಾಗಿ ಆಗ ಸೌತೆಕಾಯಿಯಲ್ಲಿ ಇಳ್ಕೊಳ್ಳುತ್ತೆ. ಆಗ ನಿಮಗೆ ದೋಸೆ ಚಪಾತಿಗೆ ಅಥವಾ ಅನ್ನಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಇದು ಸುಮಾರು ಆಗಿದೆ, ಈಗ ಒಂದು ನೈಂಟಿ ಪರ್ಸೆಂಟ್ ಆಗೋಗಿದೆ. ನೋಡಿದ್ರಲ್ಲ, ಇನ್ನೊಂದು ಹತ್ತು ಪರ್ಸೆಂಟ್ ಇದನ್ನು ನಾವು ಕುಕ್ ಮಾಡಿಕೊಂಡ್ರೆ ನಮ್ಮ ಸೌತೆಕಾಯಿಯ ಅಥವಾ ಮಗೆಕಾಯಿಯಲ್ಲಿ ಮಾಡುವಂಥ ಪಲ್ಯ ರೆಸಿಪಿ ಹವ್ಯಕ ಶೈಲಿಯಲ್ಲಿ ಮಾಡುವಂಥದ್ದು ರೆಡಿಯಾಗಿದೆ. ಇದಕ್ಕೆ ಗರಂ ಮಸಾಲ ಯೂಸ್ ಮಾಡ್ತಾರೆ, ನಾನಿಲ್ಲಿ ಫ್ರೈಡ್ ರೈಸ್ ಮಸಾಲ ಯೂಸ್ ಮಾಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ. ನೀವು ಫ್ರೈಡ್ ರೈಸ್ ಮಸಾಲ ಬದಲಿಗೆ ಬರೀ ಗರಂ ಮಸಾಲ ಹಾಕಿಬಿಟ್ಟು ಮಾಡ್ಕೋಬೋದು. ಆದರೆ ರುಚಿ ಮಾತ್ರ ಸಖತ್ತಾಗಿರುತ್ತೆ. ಫ್ರೈಡ್ ರೈಸ್ ಮಸಾಲ ಒಂದು ಸಲ ಹಾಕಿ ಟ್ರೈ ಮಾಡಿ. ಈಗ ನೋಡಿ, ಇದು ಆಗ್ತಾ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಗೆಕಾಯಿ ಅಥವಾ ಸೌತೆಕಾಯಿಯಲ್ಲಿ ಯಾವ ಥರ ಪಲ್ಯನ ಫಟಾಫಟನ ಮಾಡೋದು, ರುಬ್ಬದೆ ಅಥವಾ ಯಾವುದೇ ಥರದ ಹುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲದೆ ಈಸಿಯಾಗಿ ಮಾಡುವಂಥ ರೆಸಿಪಿನ ತುಂಬ ಈಸಿಯಾಗಿ ಫಟಾಫಟ್ ಅಂತ ಮಾಡ್ಬೋದು ಈ ಪಲ್ಯನ. ನೋಡಿದ್ರಲ್ಲ, ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಫಸ್ಟ್ ಟೈಮ್ ನೋಡ್ತಿರೋರು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. Thank you so much. Bye friends.